ನಮಸ್ತೆ ಕರ್ನಾಟಕ ಜನತೆಗೆ. ನನ್ನ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಮ್ಮ ಮಂಡ್ಯದ ಸ್ಥಳಗಳನ್ನು ಪರಿಚಯ ಮಾಡಿಸ್ತೀನಿ, ಬನ್ನಿ.
ನಮ್ಮ ಮಂಡ್ಯ ಜಿಲ್ಲೆಯಲ್ಲಿರುವ ಖಜಾನೆ ಅಂದರೆ ಇಲ್ಲೇ ಇರೋದು ಮೇಲ್ಕೋಟೆ ಚೆಲುವರಾಮಸ್ವಾಮಿ ದೇವಸ್ಥಾನಕ್ಕೆ. ದೇವಸ್ಥಾನದ ಒಡವೆಗಳೆಲ್ಲ ಇಲ್ಲೇ ಇರೋದು, ಈ ಖಜಾನೆಯಲ್ಲೇ ಇರೋದು. ಹೀಗೆ ಮುಂದೆ ಹೋದರೆ ಇದು ಪೊಲೀಸ್ ಜಿಲ್ಲಾ ಅಧಿಕಾರಿಗಳ ಕಚೇರಿ, ಮೇನ್ ಆಫೀಸ್ ಇದೇನೆ. ಇದು ವಿಶ್ವೇಶ್ವರ ಪಾರ್ಕ್. ಇದು ವಿಶ್ವೇಶ್ವರಯ್ಯ ಪಾರ್ಕ್ ಇದು. ಇಲ್ಲಿ ಭಾನುವಾರ ದಿನ ಮಾತ್ರ ಓಪನ್ ಇರುತ್ತೆ ಪಾರ್ಕು, ಬೇರೆ ದಿನದೆಲ್ಲ ಓಪನ್ ಇರಲ್ಲ. ಈ ಪಾರ್ಕು ಅಂಬೇಡ್ಕರ್ ಅವ್ರ ಪಾರ್ಕು. ಇದು ಮಂಡ್ಯ ತೋಟ ಇಲಾಖೆ. ಇದು ಜಿಲ್ಲಾಧಿಕಾರಿಗಳ ಕ್ವಾರ್ಟರ್ಸು. ಇದು ಹಳೆ ಕೋರ್ಟ್ ಫ್ರೆಂಡ್. ಇದು ಮೊದಲು ಇದ್ದಿದ್ದು ಹಳೆ ಕೋರ್ಟು, ಮಂಡ್ಯದ್ದು ಹಳೆ ಕೋರ್ಟ್ ಇದು. ಇದ್ರ ಪಕ್ಕ ಈಗ ಹೊಸ ಕೋರ್ಟ್ ಆಗೈತೆ. ಇದು ಹೊಸ ಕೋರ್ಟ್ ಫ್ರೆಂಡ್. ಈಗ ಹೊಸದಾಗಿ ಇದು ಓಪನ್ ಆಗಿರೋದು ಕೋರ್ಟ್ ಇದು ನಮ್ಮ ಮಂಡ್ಯದ್ದು. ಇದು ಮಂಡ್ಯ DC office. ಇದು ಮಂಡ್ಯ DC office.
ಇದು ಮಂಡ್ಯ ಲಾಯರ್ ಆಫೀಸು ಫ್ರೆಂಡ್ಸ್, ಹಳೇದು ಇದು, ಆಗಿಂದನೂ ಹೀಗೆ ಇದೆ ಇದು. ಇದು ಮಂಡ್ಯ ಆದಾಯ ತೆರಿಗೆ ಆಫೀಸ್ ಇದು. ಮೊದಲು ಇದೇ ತಾಲೂಕು ಆಫೀಸ್ ಆಗಿತ್ತು ಫ್ರೆಂಡ್, ಈಗ ತಾಲೂಕು ಆಫೀಸು ಬೇರೆ ಕಡೆ ಮಾಡಿದ್ದಾರೆ. ಮೊದಲು ತಾಲೂಕು ಆಫೀಸ್ ಇದೇ ಆಗಿತ್ತು. ನಮ್ಮ ಮಂಡ್ಯ ಹೇಗಿದೆ? ಚೆನ್ನಾಗಿದೆಯಾ? ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್.